ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಕರ್ಬೂಜ ಹಣ್ಣನ್ನ ಬಳಸ್ಕೊಂಡು ಮಾಡುವಂತಹ ಒಂದು ಶರ್ಬತ್ ನೋಡ್ರಿ. ಈ ಶರ್ಬತ್ ಮಾಡೋದು ಭಾಳ ಅಂದ್ರೆ ಭಾಳ ಈಸಿ ಐತ್ರಿ. ಮತ್ತ ಅಷ್ಟ ಅಲ್ರಿ, ಮನಿ ಒಳಗ ಇರುವಂತಹ ಸಾಮಗ್ರಿ ಬಳಸ್ಕೊಂಡು ಇಷ್ಟು ಸೂಪರ್ ಆಗಿರುವಂತಹ ಶರ್ಬತ್ನ ಯಾರು ಬೇಕಾದ್ರೂ ಮನಿ ಒಳಗ ಮಾಡಬಹುದ್ರಿ. ಹಂಗಾದ್ರ ಮತ್ತೆ ಯಾಕ್ ತಡ ರೀ, ಈ ಒಂದು ಶರ್ಬತ್ನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ನೋಡ್ರಿ, ಮೊದ್ಲಿಗೆ ನಾವಿಲ್ಲಿ ಒಂದು ಮಿಕ್ಸರ್ ಜಾರ್ ತಗೊಂಡೀವ್ರಿ. ಮತ್ತು ಅದಕ್ಕೆ ನಾವೀಗ 1 ಕಪ್ ಆಗುವಷ್ಟು ಕರ್ಬೂಜ ಹಣ್ಣನ್ನ ಕಟ್ ಮಾಡ್ಕೊಂಡು ಹಾಕೊಂಡಿವ್ರಿ. ಈಗ ಈ ಕರ್ಬೂಜ ಹಣ್ಣನ್ನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಣ್ಣಕ್ಕೆ ಇದನ್ನ ರುಬ್ಕೋಬೇಕ್ರಿ. ಅದಾದ್ಮೇಲೆ ನಾವಿಲ್ಲಿ ಒಂದು ಕಡೆನ ಬಿಸಿ ಮಾಡ್ಕೊಂಡು 1 ಕಪ್ ಆಗುವಷ್ಟು ನೀರು ಹಾಕೊಂಡಿವ್ರಿ. ಮತ್ತು ಈ ನೀರು ಸ್ವಲ್ಪ ಹಿಂಗ ಕುದಿ ಹತ್ತಿದ್ದಂಗ ಒಂದು ಅರ್ಧ ತಾಸು ನೆನ್ಸ್ಕೊಂಡಿರುವಂತಹ ಸಾಬುದಾನಿನ ಹಾಕೊಳತ್ತೀವ್ರಿ. ನಾವಿಲ್ಲಿ ಸಣ್ಣಕ್ಕೆ ಇರುವಂತಹ ನೈಲಾನ್ ಸಾಬುದಾನಿನ ಬಳಸ್ಕೊಳತ್ತೀವ್ರಿ. ಈಗ ಈ ಸಾಬುದಾನಿನ ನೀರಿಗೆ ಹಾಕಿ ಸ್ವಲ್ಪ ಇದನ್ನೆಲ್ಲಾನು ಚಲೋ ತಂಗ ಒಂದು 5ರಿಂದ 10 ನಿಮಿಷ ಕುದಿಸ್ಕೋಬೇಕ್ರಿ. ನಾವು ಈ ಸಾಬುದಾನಿ ಪಾಯಸ ಎಲ್ಲ ಮಾಡ್ಬೇಕಾದ್ರೆ ಕುದಿಸ್ಕೋತೀವಿ ನೋಡ್ರಿ, ಅಷ್ಟ್ರ ಮಟ್ಟಿಗೆ ಸಾಬುದಾನಿನ ಕುದಿಸ್ಕೋಬೇಕ್ರಿ. ಮತ್ತು ಈ ಶರ್ಬತ್ ಮಾಡ್ಕೊಳಕ ಜಾಸ್ತಿ ಸಾಬುದಾನಿನ ತಗೋಬೇಡ್ರಿ, 2ರಿಂದ 3 ಟೀ ಸ್ಪೂನ್ ಆಗೋಷ್ಟು ಸಾಬುದಾನಿ ತಗೊಂಡ್ರೆ ಸಾಕಾಗತ್ರಿ. ಅದಾದ್ಮೇಲೆ ನಾವಿಲ್ಲಿ ಇನ್ನೊಂದು ಕಡೆನ ಬಿಸಿ ಮಾಡ್ಕೊಂಡೀವ್ರಿ. ಮತ್ತು ಈಗ ಇದಕ್ಕೆ ಒಂದು ಅರ್ಧ ಕಪ್ ಆಗೋಷ್ಟು ನೀರು ಹಾಕೊಂಡೀವ್ರಿ. ಈಗ ಈ ನೀರಿನ ಜೊತೆಗಿನ ನಾವಿಲ್ಲಿ ಹಾಲು ಹಾಕೊಳತ್ತೀವ್ರಿ. ಈಗ ಇದಕ್ಕೆ ನಾವು ಹಾಲು ಹಾಕೊಳತ್ತೀವ್ರಿ. ಇಲ್ಲಿ ನೋಡಾತಿರಲ್ರಿ, ಈ ಕಪ್ನಿಂದ ನಾವು 2 ಕಪ್ ಆಗೋಷ್ಟು ಹಾಲು ಹಾಕೊಂಡಿವ್ರಿ. ಟೋಟಲ್ ಆಗಿ ಹೇಳ್ಬೇಕಂದ್ರೆ ಈ ಹಾಲು ಅರ್ಧ ಲೀಟರ್ ಆಗೋಷ್ಟು ಐತ್ರಿ. ಈಗ ಈ ಹಾಲನ್ನ ಚಲೋ ತಂಗಿ ಮೀಡಿಯಂ ಫ್ಲೇಮ್ ಒಳಗ ಕಾಯಿಸ್ಕೋಬೇಕ್ರಿ. ಈ ಬ್ಯಾಸ್ಗಿ ಒಳಗ ಈ ಶರ್ಬತ್ನ ಮನಿ ಒಳಗ ಮಾಡಿದ್ರಿ ಅಂತಂದ್ರ ಮನಿ ಮಂದಿ ಎಲ್ಲಾರು ಇಷ್ಟಪಟ್ಟು ಕುಡಿತಾರಿ. ಈಗ ಈ ಹಾಲು ಹಿಂಗ ಚಲೋ ತಂಗ ಒಂದ್ಸಲ ಕುದಿ ಬಂತು ಅಂತಂದ್ರ ಇದಕ್ಕೆ ನಾವು ಕಸ್ಟರ್ಡ್ ಮಿಶ್ರಣ ಹಾಕತ್ತೀವ್ರಿ. 1 ಟೀ ಸ್ಪೂನ್ ಆಗುವಷ್ಟು ಕಸ್ಟರ್ಡ್ ಪೌಡರ್ಕ 8ರಿಂದ 10 ಟೀ ಸ್ಪೂನ್ ಆಗುವಷ್ಟು ಹಾಲು ಹಾಕೊಂಡು ಚಲೋ ತಂಗ ಎಲ್ಲಾನು ಮಿಕ್ಸ್ ಮಾಡ್ಕೊಂಡು ಈ ಹಾಲಿಗೆ ಹಾಕೊಂಡಿವ್ರಿ. ಹಿಂಗ ಕಸ್ಟರ್ಡ್ ಮಿಶ್ರಣ ಹಾಕೊಂಡ್ ಕೂಡಲೇ ಇದನ್ನ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಈ ಶರ್ಬತ್ ಮಾಡಾಕ ಜಸ್ಟ್ ಒಂದ ಒಂದು ಟೀ ಸ್ಪೂನ್ ಆಗೋಷ್ಟು ಕಸ್ಟರ್ಡ್ ಪೌಡರ್ನ ಬಳಸ್ಕೊಂಡಿವ್ರಿ. ಜಸ್ಟ್ ಈ ಹಾಲು ಕ್ರೀಮಿಯಾಗಿ ಅನಿಸ್ಲಿ ಅಂತ ಅಷ್ಟೇ ರೀ, ಅದಕ್ಕಿಂತ ಹೆಚ್ಚು ಕಸ್ಟರ್ಡ್ ಪೌಡರ್ನ ಇದಕ್ಕೆ ಬಳಸಬೇಡ್ರಿ. ಈಗ ಇದಕ್ಕೆ ಒಂದು ಸಣ್ಣ ಕಪ್ ಆಗೋಷ್ಟು ನಾವು ಸಕ್ಕರೆ ಹಾಕೊಂಡೀವ್ರಿ. ಈ ಸಕ್ಕರೆ ಒಂದು 3ರಿಂದ 4 ಟೀ ಸ್ಪೂನ್ ಆಗೋಷ್ಟು ಐತ್ರಿ. ನಿಮಗೆ ಈ ಶರ್ಬತ್ ಎಷ್ಟು ಸ್ವೀಟ್ ಬೇಕು ಅನ್ನೋದನ್ನ ನೋಡಿಕೊಂಡು ಸಕ್ಕರೆನ ಹೆಚ್ಚು ಕಮ್ಮಿ ಮಾಡ್ಕೋರಿ. ಮತ್ತು ಈ ಸಕ್ಕರೆ ಕರಗೋ ತನಕ ಹಿಂಗೆ ಕೈ ಬಿಡ್ಲಾರ್ದ ಸ್ವಲ್ಪ ಚಲೋ ತಂಗಿದನ್ನ ಮಿಕ್ಸ್ ಮಾಡ್ಕೋರಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಆಗಲೇ ನಾವು ಕರ್ಬೂಜ ಹಣ್ಣನ್ನ ಮಿಕ್ಸಿ ಮಾಡ್ಕೊಂಡಿದ್ವಲ್ರಿ, ಅದನ್ನೆಲ್ಲಾನು ಇದಕ್ಕೆ ಹಾಕೊಳತ್ತೀವ್ರಿ. ಬ್ಯಾಸ್ಗಿ ಒಳಗ ಕರ್ಬೂಜ ಹಣ್ಣಂತೂ ಎಲ್ಲಾ ಕಡೆ ಸಿಕ್ಕ ಸಿಗತ್ರಿ. ಮತ್ತ ಈ ಹಣ್ಣು ದೇಹಕ್ಕ ಬಹಳ ತಂಪಾಗಿರತ್ರಿ. ಈ ಹಣ್ಣು ಆರೋಗ್ಯಕ್ಕ ಚಲೋ. ಆದ್ರ ಸಣ್ಣ ಹುಡುಗರು ಈ ಹಣ್ಣು ತಿನ್ನಕ ಹಠ ಮಾಡಿದ್ರ ಹಿಂಗ ಒಂದ್ ಸಲ ಶರ್ಬತ್ನ ಮಾಡಿ ನೋಡ್ರಿ. ಆಗ ಮನಿಯೊಳಗಿನ ಸಣ್ಣ ಹುಡುಗರು ಅಷ್ಟ ಅಲ್ಲ, ದೊಡ್ಡವರು ಇದನ್ನ ಇಷ್ಟಪಟ್ಟು ಕುಡಿತಾರಿ. ಈ ಕರ್ಬೂಜ ಹಣ್ಣನ್ನ ರುಬ್ಕೊಂಡು ಹಾಕೊಂಡ್ಮೇಲೆ ಚಲೋ ತಂಗಿದನ್ನ ಕೈ ಬಿಡ್ಲಾರ್ದ ಹಿಂಗ ಮಿಕ್ಸ್ ಮಾಡ್ಕೊಂತ ಇರ್ಬೇಕ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ, ನಾವು ಹಾಕಿರುವಂಥ ಕಸ್ಟರ್ಡ್ ಮಿಶ್ರಣದಿಂದ ಈ ಹಾಲೆಲ್ಲನೂ ಈಗ ಕ್ರೀಮಿಯಾಗಿ ಅನ್ಸಾತೈತ್ರಿ. ಈಗ ಇದನ್ನು ನಾವು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಂಡು ಒಂದು ತಾಸಿನವರೆಗೂ ಫ್ರಿಜ್ ಒಳಗೆ ಇಟ್ಕೊಂಡಿವ್ರಿ. ಮತ್ತು ಈ ಶರ್ಬತ್ ತಣ್ಣಗಾದ್ಮೇಲೆ ಈಗ ಇದಕ್ಕೆ ನಾವಿಲ್ಲಿ ಸಬ್ಜಾ ಸೀಡ್ಸ್ನ ಹಾಕೊಳತ್ತೀವ್ರಿ. ಅಂದ್ರೆ ಕಾಮ್ ಕಸ್ತೂರಿ ಬೀಜ. ನಾವಿಲ್ಲಿ ಒಂದು 2 ಟೀ ಸ್ಪೂನ್ ಆಗುವಷ್ಟು ಸಬ್ಜಾ ಸೀಡ್ಸ್ನ ಸ್ವಲ್ಪ ನೀರಾಗ ಒಂದು 20 ನಿಮಿಷ ನೆನೆಸ್ಕೊಂಡು ಹಾಕೊಂಡಿವ್ರಿ. ನಿಮ್ಗೆ ಸಬ್ಜಾ ಸೀಡ್ಸ್ ಇಷ್ಟ ಇದ್ರೆ ಹಾಕೋಬೋದ್ರಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡಿರಿ. ಸಬ್ಜಾ ಸೀಡ್ಸ್ ಹಾಕೊಂಡು ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಆಗಲೇ ನಾವು ಬೇಯಿಸಿಟ್ಕೊಂಡಿದ್ವಲ್ರಿ ಸಾಬುದಾನಿ, ಅದನ್ನೆಲ್ಲ ಇದಕ್ಕೆ ಹಾಕೊಳತ್ತೀವ್ರಿ. ಈ ಸಾಬುದಾನಿ ಒಳಗೆ ನೀರಿನ ಅಂಶ ಇರುತ್ತಲ್ರಿ, ಅದನ್ನ ಹಾಕೋಬೇಡ್ರಿ, ಜಸ್ಟ್ ಸಾಬುದಾನಿ ಅಷ್ಟೇ ಹಾಕೋರಿ. ಈಗ ಸಾಬುದಾನಿ ಹಾಕೊಂಡ್ಮೇಲೆ ಇನ್ನೊಂದ್ಸಲ ಚಲೋ ತಂಗೆ ಹಿಂಗೆ ಮಿಕ್ಸ್ ಮಾಡ್ಕೊಂಡ್ರೆ ರೆಡಿ ನೋಡ್ರಿ ಕರ್ಬೂಜ ಹಣ್ಣಿಂದ ಮಾಡಿದಂತಹ ಶರ್ಬತ್. ಇದನ್ನ ನೀವು ಫ್ರಿಜ್ ಒಳಗಿಟ್ಟ ತಣ್ಣಗಿರುವಾಗನ ಸರ್ವ್ ಮಾಡ್ರಿ. ಇಲ್ಲಾಂದ್ರೆ ನೀವು ಸರ್ವ್ ಮಾಡುವಾಗ ಗ್ಲಾಸಿಗೆ ಸ್ವಲ್ಪ ಐಸ್ ಕ್ಯೂಬ್ ಹಾಕಿ ಕರ್ಬೂಜ ಹಣ್ಣಿನ ಶರ್ಬತ್ ಹಾಕಿ ಸರ್ವ್ ಮಾಡ್ರಿ. ಇವಾಗ ನೋಡತ್ರಲ್ರಿ ಈ ಶರ್ಬತ್ ಎಷ್ಟು ಥಿಕ್ಕಾಗಿ ಎಷ್ಟು ಸೂಪರಾಗಿ ಬಂದೈತಿ ಅಂತ. ಇದನ್ನ ನಾವು ಗ್ಲಾಸಿಗೆ ಸರ್ವ್ ಮಾಡ್ಕೊಳತ್ತೀವ್ರಿ. ಆದಷ್ಟು ತಣ್ಣಗಿರುವಾಗನ ಈ ಒಂದು ಶರ್ಬತ್ನ ಸರ್ವ್ ಮಾಡ್ರಿ. ನೋಡಿದ್ರಲ್ರಿ ಮನೆ ಒಳಗ ಇರುವಂಥ ಸಾಮಗ್ರಿನ ಬಳಸ್ಕೊಂಡು ಎಷ್ಟು ಈಸಿಯಾಗಿ ಈ ಕರ್ಬೂಜ ಹಣ್ಣಿನ ಶರ್ಬತ್ನ ಮಾಡಬಹುದು ಅಂತ. ಈ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಅಷ್ಟೇ ಅಲ್ರಿ, ನಿಮ್ಗೆ ನಾವು ಯಾವ ಥರದ ರೆಸಿಪಿ ಮಾಡಿ ತೋರಿಸ್ಬೇಕು ಅನ್ನೋದನ್ನು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಇಂಥ ಮತ್ತಷ್ಟು ರೆಸಿಪಿನ ನೋಡಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ನ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈ ಒಂದು ಕರ್ಬೂಜ ಹಣ್ಣಿನ ಶರ್ಬತ್ನ ಮಾಡಿಕೊಂಡು ಮನೆ ಒಳಗೆ ಎಲ್ಲರ ಜೊತೆಗೂ ಸವೀರಿ. ಮತ್ತು ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.